ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಒಂದು ಸ್ಪೆಷಲ್ ಆದಂತಹ ಗರಂ ಮಸಾಲ. ಯಾಕಂದರೆ ಒಬ್ಬರು ಕೇಳಿದರು, ಒಳ್ಳೆ ಗರಂ ಮಸಾಲ ಮನೆಯಲ್ಲೇ ರೆಡಿ ಮಾಡುವಂಥದ್ದು. ಯಾಕಂದರೆ ಹೊರಗಡೆ ನಾವು ಪ್ಯಾಕೆಟಲ್ಲಿ ಈಗೆಲ್ಲ ಸೇಫ್ಟಿ ಅಲ್ಲ ನೋಡ್ರಿ. ಹಾಗಾಗಿ ಮನೆಯಲ್ಲೇ ನಾವು ತುಂಬ ಸುಲಭವಾದಂಥ ವಿಧಾನದಲ್ಲಿ ಈ ಒಂದು ಗರಂ ಮಸಾಲವನ್ನು ಮಾಡ್ಕೋಬೋದು ರೀ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೆ ಧನ್ಯವಾದಗಳು. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಸ್ವಲ್ಪ ಬ್ಯಾಡಗಿ ಅಂದರೆ ಒಂದು 5ರಿಂದ 6 ಬ್ಯಾಡಗಿ, ಒಂದು 5ರಿಂದ 6 ಗುಂಟೂರು ಮೆಣಸಿನ್ಕಾಯಿ, ಇದು ಜಾಪತ್ರೆ ಅಂತ ನೋಡ್ರಿ, ಇದನ್ನು ತೊಗೊಂಡಿದ್ದೇನೆ. ಇದು ಸ್ಟಾರ್ ಹೂವಿಂದು ಈ ಥರ ಪೀಸು, ಸ್ಟಾರ್ ಹೂವಿದ್ರೆ ಒಂದೆರಡು ತೊಗೋರಿ. ಇದು ಮರಾಠಿ ಮೊಗ್ಗು ಅಂತ ನೋಡ್ರಿ, ಒಂದು 4, ದೊಡ್ಡದಿದ್ರೆ 2 ತಗೋರಿ. ಇಲ್ಲಿ ನೋಡ್ರಿ, ಒಂದು 10ರಿಂದ 11 ಏಲಕ್ಕಿ, ಈ ಒಂದು ಚಕ್ಕೆ ಪೀಸು, ಇದು ಕಲ್ಲು ಹೂವು ಸ್ವಲ್ಪ, ಇದು ಪಲಾವ್ ಎಲೆ ಅಂದರೆ ಬಿರಿಯಾನಿ ಎಲೆ 3, ಇದು ಒಂದು ಅರ್ಧ ಟೀ ಸ್ಪೂನಷ್ಟು ಸೊಂಪು ತೊಗೊಂಡಿದ್ದೇನೆ ರೀ. ಇಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಲವಂಗನ ತೊಗೊಂಡಿದ್ದೇನೆ ರೀ. ಇವಾಗ ನೋಡಿರಿ, ನಾನಿಲ್ಲಿ ಕಡಾಯನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಬಿಸಿ ಆದಾಗೆ ನಾವು ಸೊಂಪು ಇಟ್ಕೊಂಡಿದ್ದೇನೆ ನೋಡಿರಿ, ಅರ್ಧ ಟೀ ಸ್ಪೂನ್ ಸೊಂಪನ್ನು ಹಾಕ್ತಾಯಿದ್ದೀನಿ. ಇವಾಗ ನಮ್ಮದು ಸೊಂಪು ಸ್ವಲ್ಪನೇ ಇದರೊಳಗೆ ಬಾಡಿಸ್ಕೋಬೇಕ್ರಿ. ಸ್ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕ್ರಿ, ತುಂಬ ಸ್ಪೀಡ್ ಇಡಬಾರ್ದು. ಇಲ್ಲಿ ನೋಡ್ಬೋದು, ಒಂದು 2.5 ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ಕೊಂಡಿದ್ದೀನಿ ರೀ. ಇದನ್ನು ನೋಡಿರಿ, ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದು ಸ್ವಲ್ಪನೇ ಹಿಂಗೆ ಬಾಡಿಸ್ಕೊಂಡ್ರೆ ನಮಗೆ ಮಸಾಲ ನೋಡಿರಿ ಅವಸರನಲ್ಲಿ ಮಾಡಬಾರ್ದ್ರಿ, ಸ್ವಲ್ಪ ಟೈಮ್ ಇಟ್ಕೊಂಡು ಮಾಡಿದ್ರೆ ತುಂಬ ಒಂದು ನಿಮಗೆ ಮಾರ್ಕೆಟಲ್ಲೂ ಸಿಗೋದಿಲ್ಲ, ಇಷ್ಟು ಟೇಸ್ಟಾಗಿರುತ್ತೆ. ಒಂದು 3 ಬಿರಿಯಾನಿ ಎಲೆಯನ್ನು ಹಾಕೋತಾ ಇದ್ದೀನಿ ರೀ. ಇದಕ್ಕೆ ಇವಾಗ ಒಂದು ಚಕ್ಕೆ ಪೀಸ್ಗಳನ್ನು ಇಟ್ಕೊಂಡಿದ್ದೆ ನೋಡಿರಿ, ಅದನ್ನು ಹಾಕೋತಾ ಇದ್ದೀನಿ ರೀ. ಸ್ವಲ್ಪ ಒಂದೊಂದೇ ಹಾಕೊಂಡಂಗೆ ಈ ಥರ ಬಾಡಿಸ್ಬೇಕ್ರಿ. ಇದು ಸೀದ್ ಹೋಗಬಾರ್ದ್ರಿ, ಇದು ಫ್ಲೇವರ್ ಮಾತ್ರ ಚೆನ್ನಾಗಿ ಬರಬೇಕು. ಆ ಥರ ಆದಾಗೆ ನಮಗೆ ಇದು ಚೆನ್ನಾಗಿ ರೆಡಿ ಆಗಿದೆ ಅಂತೇಳಿ ಗೊತ್ತಾಗುತ್ತೆ. ಇವಾಗ ಏಲಕ್ಕಿಯನ್ನು ಹಾಕ್ತಾಯಿದ್ದೇನೆ ರೀ. ಒಂದು 10ರಿಂದ 11 ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ. ಲವಂಗನ ಇಟ್ಕೊಂಡಿದ್ದೆ ನೋಡಿರಿ, ಅದನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಸ್ವಲ್ಪ ಬಿಸಿ ಆದಾಗನೇ ಸ್ವಲ್ಪ ನಾವು ಮಸಾಲೆಗಳು ಸ್ವಲ್ಪ ದಪ್ಪ ದಪ್ಪ ಇರ್ತದೆ ನೋಡಿರಿ, ಅದು ಮುಂಚೆನೇ ಹಾಕಬೇಕು. ಅಂದರೆ ಇದು ಸ್ವಲ್ಪ ಚೆನ್ನಾಗಿ ಇದರಲ್ಲಿ ಫ್ರೈ ಆಗುತ್ತೆ. ಇದು ಮರಾಠ ಮೊಗ್ಗಂತ ನೋಡ್ರಿ, ಅದನ್ನು ಹಾಕ್ಕೋತಾ ಇದ್ದೇನೆ. ಮತ್ತು ಇದು ನೋಡ್ಬೋದು ಸ್ಟಾರ್ ಪೀಸ್ ಹೂವು, ಒಂದೆರಡು ಸ್ಟಾರ್ ಹೂವನ್ನು ದೊಡ್ಡ ಸೈಜಲ್ಲಿ ಹಾಕೊಂಡ್ರೆ ಸಾಕು. ಇವೆಲ್ಲ ಹಾಕಿದ್ಮೇಲೆ ಸ್ವಲ್ಪನೇ ನಾವು ಬಾಡಿಸ್ಕೋಬೇಕ್ರಿ. ಅಂದರೆ ಇನ್ನೂ ಇದು ನಮಗೆ ಪರಿಮಳ ಬರೋಕ್ಕೆ ಸ್ಟಾರ್ಟ್ ಆಗಿಲ್ಲ.
ನಾವು ಸ್ವಲ್ಪನೇ ಇದನ್ನು ಈ ಥರ ಮುಟ್ಟಿ ನೋಡ್ಬೇಕ್ರಿ. ಅಂದರೆ ಇದು ಸ್ವಲ್ಪನೇ ಬಿಸಿ ತಾಗುತ್ತೆ ಕೈಗೆ. ಆ ಬಿಸಿ ತಾಗದಾಗೆ ನೋಡಿರಿ, ನಾವು ಇದಕ್ಕೆ ನಾವು ಇಟ್ಕೊಂಡಿರುವಂಥ ಮೆಣಸಿನ್ಕಾಯನ್ನು, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎರಡು ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದು ಹಾಕ್ಕೋಬೋದು. ಈಗ ನಾವು ಹೊರಗಡೆ ಮಾರ್ಕೆಟ್ಲಿಂದ ತರ್ತೀವಿ ನೋಡಿರಿ, ಅದನ್ನೆಲ್ಲ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ ಮಾಡಿರ್ತಾರೆ. ಅಂದ್ರೂ ಅದು ಒಂದೊಂದು ಸತಿ ಟೇಸ್ಟ್ ಇರಲ್ಲ ಅಷ್ಟು. ಈ ಥರ ಮನೆಗೆ ಮಾಡ್ಕೊಂಡು ನೋಡಿರಿ, ಇದು ಬಿರಿಯಾನಿಗೂ ಹಾಕ್ಬೋದು, ಚಿಕನ್ ಸಾಂಬಾರಿಗೆ, ಮಟನ್ ಸಾಂಬಾರಿಗೆ, ಮತ್ತು ನಾವು ಪಲಾವ್ ಮಾಡ್ತೀವಿ ನೋಡಿರಿ, ಆ ಟೈಮ್ನಲ್ಲಿ ಹಾಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ಇವಾಗ ನೋಡ್ಬೋದು, ನಾನಿದು ಜಾಪತ್ರೆ ಅಂಥೇಳಿ ಇಟ್ಕೊಂಡಿದ್ದೇನೆ, ಇದನ್ನು ಹಾಕ್ಕೋತಾ ಇದ್ದೀನಿ ರೀ. ಮತ್ತು ಇದಕ್ಕೆ ನೋಡ್ಬೋದು ರೀ, ಇದು ಕಲ್ಲು ಹೂವನ್ನು ಇಟ್ಕೊಂಡಿದ್ದೇನೆ. ಇದನ್ನು ಸಹ ಸ್ವಲ್ಪ ನಮಗೀಗ ಲೈಟಾಗಿ ಇದ್ರದ್ದು ಪರಿಮಳ ಬರ್ತಾ ಇದೆ ರೀ. ಅಂದರೆ ಸ್ವಲ್ಪ ನಾವು ಸ್ಲೋ ಫ್ಲೇಮ್ನಲ್ಲಿಟ್ಟು ಈ ಥರ ನಾವು ಮಸಾಲ ಮಾಡ್ಕೊಂಡಾಗ ನೋಡ್ರಿ ತುಂಬ ಟೇಸ್ಟ್ ಆಗಿರುತ್ತೆ. ಇವಾಗ ನೋಡ್ಬೋದು ರೀ, ಇಲ್ಲಿ ನಾನೊಂದು ಸಣ್ಣದು ಸೈಜಲ್ಲಿ ಜಾಯಿಕಾಯನ್ನು ತೊಗೊಂಡಿದ್ದೇನೆ. ಮತ್ತು ನೋಡ್ಬೋದು, ಇಲ್ಲಿ ಒಂದು 3 ಟೇಬಲ್ ಸ್ಪೂನ್ ಆಗಷ್ಟು ಹುರುಗಡ್ಲೆಯನ್ನು ತೊಗೊಂಡಿದ್ದೇನೆ. ಇದು ಮಸಾಲ ನೋಡ್ರಿ, ನಮ್ಮ ಅಜ್ಜಿ ಕಾಲದಲ್ಲಿ ಈ ಥರ ಮಾಡ್ತಾಯಿದ್ರು. ಅಂದರೆ ಈಗ ಮನೆಯಲ್ಲಿ ನಮ್ಮ ಕಡೆಗೆ ನೋಡ್ರಿ, ಇದನ್ನು ನಾವು ಒಂದು ವರ್ಷಗಟ್ಟಲೆ ಮಾಡಿ ಇಟ್ಕೋತಾರೆ ರೀ, ತುಂಬ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಈ ಸ್ವಲ್ಪ ಸೀಸನ್ನಲ್ಲಿ ಬಿಸಿಲಿನ ಟೈಮ್ನೆಲ್ಲ ಒಣಗಿಸ್ಬೇಕು, ತುಂಬ ಒಳ್ಳೆ ಪರಿಮಳ ಬರುತ್ತೆ. ಈಗ ನಮ್ಮದು ಇದು ಫ್ಲೇವರ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ ರೀ, ಒಳ್ಳೆ ಒಂದು ಪರಿಮಳ ಬರ್ತದೆ. ಅದು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಸ್ವಲ್ಪ ನಿಧಾನಕ್ಕನ್ನ ನಾವು ತಿರುಗಿಸ್ಕೋಬೇಕು. ಇವಾಗ ನೋಡ್ಬೋದು ರೀ, ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸನ್ನು ಹಾಕ್ತಾ ಇದ್ದೇನೆ. ಇದ್ರ ಜೊತೆಗೆ ಇದೊಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, 1 ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೀನಿ ರೀ. ಸ್ವಲ್ಪ ಜೀರಿಗೆ ಬೇಗನೆ ಇದು ಸೀದ್ ಹೋಗುತ್ತೆ ಅಂಥೇಳಿ ಸ್ವಲ್ಪನೇ ಇರೋ ಹೊತ್ತಿಗೆ ಇದು ಹಾಕ್ತಾ ಇದ್ದೀನಿ ರೀ. ಸ್ವಲ್ಪನೇ ನಾನು 1.5 ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ಹಾಕ್ತಾ ಇದ್ದೀನಿ. ಇದು ಗಸಗಸೆ ಮಾತ್ರ ನೀವು ಸ್ಕಿಪ್ ಮಾಡಬೇಡ್ರಿ, ಮತ್ತು ಕಸ್ತೂರಿ ಮೆಂತಿನೂ ಸ್ಕಿಪ್ ಮಾಡಬೇಡ್ರಿ. ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವು ಯಾವುದಕ್ಕೆ ಹಾಕಿದ್ರೂ ಆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮತ್ತು ನೋಡ್ಬೋದು, ಇಲ್ಲಿ ನಾನು 1-2 ಟೇಬಲ್ ಸ್ಪೂನ್ ಆಗೋಷ್ಟು ಒಣ ಕೊಬ್ಬರಿಯನ್ನು ತುರಿದು ಇಟ್ಕೊಂಡಿದ್ದೇನೆ ರೀ. ಇದ್ರೊಳಗೆ ಜಸ್ಟ್ ಇದೊಂದು ಬಿಸಿಗೆ ನಮಗೆ ಇದು ಚೆನ್ನಾಗಿ ಬಿಸಿ ಆಗುತ್ತೆ. ಇವಾಗ ನಮ್ಮದು ಇದು ರೆಡಿಯಾಗಿದೆ. ಕೊನೆಯದಾಗಿ ನೋಡಿರಿ, ಒಣಗಿರುವಂತಹ ಕರಿಬೇವಿನ ಸೊಪ್ಪು. ಯಾಕಂದರೆ ಕೆಲವೊಂದು ಸರ್ತಿ ನಾವು ಚಿಕನ್ನಲ್ಲಿ ಮತ್ತು ನಾವು ಯಾವಾಗಲೂ ರೈಸ್ ಮಾಡಬೇಕಾದ್ರೆ ಟೊಮೆಟೊ ಬಾತಿಗೆ ಕೆಲವರು ಯೂಸ್ ಮಾಡ್ತಾರೆ. ಹಾಗಾಗಿ ಇದು ಒಣಗಿದಂತಹ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ ರೀ. ಇವಾಗ ನೋಡಿರಿ, ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಇದನ್ನು ಆರಿದ ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಸ್ವಲ್ಪನೇ ಇದನ್ನು ತಟ್ಟೆ ಒಳಗೆ ಹಾಕ್ಕೊಂಡು ಆರಿಸ್ಕೋಬೇಕ್ರಿ.
ಇವಾಗ ನೋಡ್ಬೋದು ರೀ, ಸ್ವಲ್ಪನೇ ನಮ್ಮದು ತಣ್ಣಗಾಗಿದೆ, ಸ್ವಲ್ಪನೇ ಲೈಟಾಗಿ ಬಿಸಿ ಇರುತ್ತೆ ರೀ. ಅವಾಗ ನಾವು ಮಿಕ್ಸಿಗೆ ಹಾಕಬೇಕು. ನಿಮಗೆ ಬೇಡ ಅಂದರೆ ಒಣ ಕೊಬ್ಬರಿ ಸ್ಕಿಪ್ ಮಾಡ್ಬೋದು. ಇದು ಹುರ್ಗಡ್ಲೆ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ರೀ. ಹಾಗಾಗಿ ಹುರ್ಗಡ್ಲೆಯನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಫಸ್ಟಿಗೆ ಸ್ವಲ್ಪ ಇವು ದಪ್ಪ ದಪ್ಪ ಇದೆ ಅಲ್ರಿ, ಇದನ್ನು ಇದ್ರೊಳಗೆ ಹಾಕಂದರೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ನೋಡಿರಿ, ಇದು ಇಷ್ಟು ಬೇಗನೆ ನಮಗಿದು ಕಟ್ಟಾಗುತ್ತೆ. ಇದು ಮೆಣಸಿನ್ಕಾಯಿನೂ ಅಷ್ಟೇ ರೀ, ನಾವೆಲ್ಲವನ್ನು ಇದ್ರ ಜೊತೆಗೇನೆ ಹಾಕ್ಕೋಬೇಕು. ಇವಾಗ ನೋಡ್ಬೋದು ರೀ, ನಮ್ಮದೆಲ್ಲವನ್ನು ಹಾಕ್ಕೊಂಡಿದ್ದೇನೆ. ಜಾಯಿಕಾಯಿ ನೋಡ್ಬೋದು ನೀವು, ಇದು ಜಾಯಿಕಾಯಿ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ರೀ. ಹಾಗಾಗಿ ಜಾಯಿಕಾಯನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿರಿ, ನಾನು ಇದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಕಲರ್ ಚೆನ್ನಾಗಿ ಬರುತ್ತೆ, ಟೇಸ್ಟ್ನೂ ಚೆನ್ನಾಗಿರುತ್ತೆ ರೀ. ಹಾಗಾಗಿ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಗರಂ ಮಸಾಲ ರೆಡಿಯಾಗಿದೆ. ತುಂಬ ನೋಡ್ಬೋದು ನೈಸ್ ಆಗಿದೆ ರೀ. ನಾವು ಹೊರಗಡೆ ಅಂದರೆ ಪ್ಯಾಕೆಟಲ್ಲಿ ಯಾವ ಥರ ನೋಡ್ಬೋದು, ಈ ಥರನೇ ಇರ್ತದೆ ನೋಡಿರಿ. ತುಂಬ ಚೆನ್ನಾಗಿ ಒಳ್ಳೆಯ ಒಂದು ಗರಂ ಮಸಾಲ ರೆಡಿಯಾಗಿದೆ ಮನೆಯಲ್ಲೇ. ಇವಾಗ ನೋಡ್ಬೋದು ರೀ, ನಾನು ನಮ್ಮದು ಗರಂ ಮಸಾಲೆ ಏನದ ಇದಕ್ಕೆ ಹಾಕೋತೇನೆ. ನೋಡ್ಬೋದು, ಮನೆಯಲ್ಲೇ ಸ್ವಲ್ಪ ಸ್ವಲ್ಪನೇ ನೀವು ಹಾಕಿದ್ರೆ ನೋಡಿರಿ, ಇದು ಒಂದು ನಮಗೆ ಏನೂ ಇಲ್ಲ ಅಂದರೆ ಒಂದು ತಿಂಗಳಿಗೆ ಆಗುವಷ್ಟು ಗರಂ ಮಸಾಲ ರೀ. ಇದೆಲ್ಲದಕ್ಕೂ ಯೂಸ್ ಮಾಡ್ಬೋದು. ಚಿಕನ್ಗೆ, ಮಟನ್ಗೆ, ಮತ್ತು ಬಿರಿಯಾನಿ ಮಾಡಿದ್ರೆ, ಪಲಾವ್ ಮಾಡಿದ್ರೆ ಎಲ್ಲದಕ್ಕೂ ಹಾಕ್ಬೋದು. ಇವಾಗ ನೋಡ್ಬೋದು ರೀ, ನಾನು ಇದೊಂದು ಸ್ವಲ್ಪ ನಾವು ಬೆಚ್ಚಗಿದ್ದಾಗ ನಾವು ಹಾಕಿದೆ ನೋಡಿರಿ, ಸ್ವಲ್ಪನೇ ತಣ್ಣಗಾಗಿದೆ ರೀ. ನಾವು ಒಂದು ಬಾಟ್ಲಲ್ಲಿ ತುಂಬಿಟ್ರೆ ನೋಡಿರಿ, ನಮಗಿದು ಒಂದು 15 ದಿವಸ ತಿಂಗಳ ತನಕನೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.